ಎಸ್, ಆ ದೇಶದಲ್ಲಿ ಮತ್ತೆ ಗಗನಕ್ಕೇರಿದ ಚಿನ್ನ ಮತ್ತು ಬೆಳ್ಳಿಯ ದರ. ಹತ್ತು ಗ್ರಾಂ ಚಿನ್ನಕ್ಕೆ ಬರೋಬ್ಬರಿ ಎಂಬತ್ತೆಂಟು ಸಾವಿರದ ನಾನೂರ ಐವತ್ತು ರೂಪಾಯಿ. ಬೆಂಗಳೂರು, ದೆಹಲಿ ಸೇರಿ ಎಲ್ಲೆಡೆ ಚಿನ್ನಕ್ಕೆ ಡಿಮ್ಯಾಂಡೋ ಡಿಮ್ಯಾಂಡ್. ಬೆಂಗಳೂರಲ್ಲಿ ಒಂದು ಲಕ್ಷಕ್ಕೆ ಏರಿದ ಕೆಜಿಯ ಕೆಜಿ ಬೆಳ್ಳಿಯ ಬೆಲೆ. ಮಾರ್ಕೆಟಲ್ಲಿ ಬೆಳ್ಳಿ ಪ್ರತಿ ಕೆಜಿಗೆ ಒಂದು ಲಕ್ಷದ ಇನ್ನೂರು ರೂಪಾಯಿ. ನಿನ್ನೆ ಕೆಜಿ ಬೆಳ್ಳಿಯ ದರ ಸಾವಿರದ ಮುನ್ನೂರು ರೂಪಾಯಿಗೆ ಏರಿಕೆಯಾಗಿದೆ. ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿರುವಂತಹ ಚಿನ್ನ ಬೆಳ್ಳಿ ದರ. ಈ ವರ್ಷವೇ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷ ರೂಪಾಯಿ ಆಗುವಂತ ಸಾಧ್ಯತೆ ಇದೆ. ಈಗ ದೇಶದಲ್ಲಿ ಬೆಳ್ಳಿ ಮತ್ತು ಚಿನ್ನದ ದರ ಗಗನಕ್ಕೇರಿದೆ. ಹತ್ತು ಗ್ರಾಂ ಚಿನ್ನಕ್ಕೆ ಬರೋಬ್ಬರಿ ಎಂಬತ್ತೆಂಟು ಸಾವಿರದ ನಾನೂರ ಐವತ್ತು ರೂಪಾಯಿ. ಬೆಂಗಳೂರು, ದೆಹಲಿ ಸೇರಿ ಎಲ್ಲೆಡೆ ಚಿನ್ನಕ್ಕೆ ಸಾಕಷ್ಟು ಡಿಮ್ಯಾಂಡ್ ಇದೆ. ಬೆಂಗಳೂರಲ್ಲಿ ಒಂದು ಲಕ್ಷಕ್ಕೆ ಏರಿದೆ ಕೆಜಿ ಬೆಳ್ಳಿಯ ಬೆಲೆ. ಮಾರ್ಕೆಟಲ್ಲಿ ಬೆಳ್ಳಿ ಪ್ರತಿ ಕೆಜಿಗೆ ಒಂದು ಲಕ್ಷದ ಇನ್ನೂರು ರೂಪಾಯಿ. ನಿನ್ನೆ ಕೆಜಿ ಬೆಳ್ಳಿ ದರ ಸಾವಿರದ ಮುನ್ನೂರು ರೂಪಾಯಿಗೆ ಏರಿಕೆ ಆಗಿರತಕ್ಕಂಥದ್ದು. ದಿನದಿಂದ ದಿನಕ್ಕೆ ಏರಿಕೆ ಆಗ್ತಿದೆ ಚಿನ್ನ ಬೆಳ್ಳಿಯ ಈ ಒಂದು ದರ. ಈ ವರ್ಷವೇ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ.